ಹಾಯ್, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡ್ರಿ, ನಾವು 10ನೇ ತರಗತಿ ಗಣಿತ ಭಾಗ 1ರಲ್ಲಿ ಅಧ್ಯಾಯ 5 ಸಮಾಂತರ ಶ್ರೇಣಿಗಳು, ಇದರಲ್ಲಿ ನೋಡ್ರಿ, ಅಭ್ಯಾಸ 5.3ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಮುಂದುವರಿದ ಭಾಗವಾಗಿ ಪಾರ್ಟ್ 3 ವಿಡಿಯೋವನ್ನು ಇಂದು ನಾವು ನೋಡೋಣ. ಇಂದು ನೋಡ್ರಿ, 5.3ರಲ್ಲಿ ಏಳನೇ ಪ್ರಶ್ನೆಯಿಂದ ಪಾರ್ಟ್ 3 ಮುಂದುವರಿದ ಭಾಗದಲ್ಲಿ ಏಳನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಡಿ is equal to 7 ಮತ್ತು 22ನೇ ಪದ 149 ಆದರೆ 22 ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದೆ ಇಲ್ಲಿ, ಹೌದಾ? ಇದರ ಪರಿಹಾರ ನೋಡ್ರಿ. ಡಿ is equal to 7, A 22 is equal to 149, S 22 question mark. A n is equal to A plus n minus one into bracket D, ಓಕೆನಾ? A 22 is equal to A plus 22 minus 1 into bracket D. A 22 ಎಷ್ಟಿದೆಯಪ್ಪ? 149. A plus 22ರಲ್ಲಿ ಒಂದು ಹೋದರೆ 21, ಡಿ ಏಳಿದೆ, ಓಕೆನಾ? 21 ಏಳಲ್ಲೇ 147. ಏಕ ಎ ಹಚ್ಚಬೇಕು. ಈಗ 149 is equal to A plus 147. A is equal to 149 minus 147. A is equal to ಎಷ್ಟು ಬಂತಪ್ಪ ಇಲ್ಲಿ? ಎರಡು ಬರ್ತಾ ಇದೆ, ಓಕೆನಾ? S n is equal to n by two into bracket A plus A n ಸೂತ್ರವನ್ನು ತೆಗೆದುಕೊಂಡಾಗ ಎಸ್ 22 is equal to 22 by 2. A ಅಂದರೆ ಎಷ್ಟಿದೆ? ಎರಡು. ಎ ಎನ್ ಅಂದರೆ ಎಷ್ಟಿದೆಪ್ಪ ಇಲ್ಲಿ? 149, ಓಕೆನಾ? ಎಸ್ 22 is equal to 11 into 151. 149 ಒಂದೆರಡು ಎಷ್ಟಾಯ್ತು ರೀ? 151. ಎರಡು ಒಂದಲೇ ಎರಡು ಒಂದಲೇ 11 ಆಯಿತು. 151 ಹನ್ನೊಂದಲೇ ಎಷ್ಟಾಯ್ತು ರೀ ಇಲ್ಲಿ? 1661 ಆಗ್ತಾಯಿದೆ. ನೆಕ್ಸ್ಟ್ ನೋಡ್ರಿ, ಎಂಟನೇ ಪ್ರಶ್ನೆ ಏನು ಹೇಳ್ತಾ ಇದೆ ಇಲ್ಲಿ? ಎಂಟನೇ ಪ್ರಶ್ನೆಯನ್ನು ನೋಡಲಾಗಿ, ಈಗ ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ 14 ಮತ್ತು 18 ಆದರೆ ಅದರ 51 ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ. ನೋಡ್ರಿ, ಒಂದು ಸಮಾಂತರ ಶ್ರೇಣಿಯಲ್ಲಿ ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ 14, 18 ಆದರೆ ಅದರ 51 ಪದಗಳವರೆಗಿನ ಮೊತ್ತವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಎರಡನೇ ಅಂದರೆ ಏನ್ರಿ? ಎ ಎರಡು is equal to 14, ಮೂರನೇ ಪದ ಎ ಮೂರು is equal to 18. ಹಾಗಾದಾಗ 18ರಲ್ಲಿ 14 ಹೋದರೆ ಎಷ್ಟಾಯ್ತು ರೀ? D is equal to 4.
A two is equal to A plus D, ಓಕೆನಾ? A two is equal to A plus D ಅಂತ ತಗೊಳ್ಳೋಣ. 14 is equal to A plus 4. A ಅಂದರೆ ಎಷ್ಟಾಯ್ತು ರೀ ಇಲ್ಲಿ? 10 ಆಯಿತು, ಓಕೆನಾ? 14ರಲ್ಲಿ 4 ಹೋದರೆ ಒಂದನೇ ಪದ 10 ಬರ್ತಾ ಇದೆ. S n is equal to n by two into bracket two a plus n minus one into bracket d, ಓಕೆನಾ? ಎಸ್ 51 is equal to 51 by 2 into bracket 2 into 10, ಹೌದಾ? ಟು ಎ ಅಂದರೆ ಎ 10 ಇದೆ ಇಲ್ಲಿ, 2 ಇಂಟು 10 ಪ್ಲಸ್ ಎನ್ ಅಂದರೆ 51 ಮೈನಸ್ 1 ಇಂಟು 4, ಓಕೆ. 51 ಬೈ 2 ಇಂಟು ಬ್ರ್ಯಾಕೆಟ್ ಹತ್ತೆರಡು 20 ಪ್ಲಸ್ 51ರಲ್ಲಿ 1 ಹೋದರೆ 50 ಇಂಟು 4. ಇಲ್ಲಿ ಐವತ್ನಾಲ್ಕಲ್ಲೇ 200 ಬರ್ತಾ ಇದೆ. ಇದೊಂದು 20 ಸೇರಿದರೆ 220 ಆಯಿತು, ಓಕೆನಾ? 51 ಇಂಟು ಎರಡ ಒಂದಲ್ಲಿ ಎರಡ ಒಂದಲ್ಲಿ 110 ಆಯ್ತು. ಇಲ್ಲಿ 51 110ರಲ್ಲಿ ಎಷ್ಟಾಯ್ತು ರೀ? 5610 ಆಯಿತು. 51 ಪದಗಳವರೆಗಿನ ಮೊತ್ತ, ಓಕೆನಾ? ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ 7 ಪದಗಳವರೆಗಿನ ಮೊತ್ತ 49 ಮತ್ತು 17 ಪದಗಳವರೆಗಿನ ಮೊತ್ತ 289 ಆದರೆ ಮೊದಲ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ. ಎಸ್ 7 ಎಷ್ಟಿದೆ ರೀ? 7 ಪದಗಳವರೆಗಿನ ಮೊತ್ತ 49. ನೆಕ್ಸ್ಟ್ ಎಸ್ 17 ಎಷ್ಟಿದೆ ರೀ? 289 ಇದೆ. S n is equal to n by two into bracket two a plus n minus one into bracket d. S 7 is equal to 7 by 2 into bracket two a plus n minus one into bracket d, okay. Then next one is S 7 is equal to 7 by two two a plus 7 minus 1 d. ಏಳರಲ್ಲಿ ಒಂದು ಹೋದರೆ ಎಷ್ಟಾಯ್ತು ರೀ? 6 ಡಿ ಉಳೀತಾ ಇದೆ ಇಲ್ಲಿ, ಓಕೆನಾ? ಎಸ್ 7 ಅಂದರೆ ಎಷ್ಟಿದೆಯಪ್ಪ? 49. 7 by 2 into bracket two a plus 6 d. 7 is ಇಲ್ಲಿ ಎರಡನ್ನು ಈ ಕಡೆ ಗುಣಾಕಾರ ಮಾಡಿದಾಗ ಇದ್ರ ಕೆಳಗಡೆ, ನೆಕ್ಸ್ಟ್ ಏಳನ್ನು 49ರ ಕೆಳಗಡೆ ಬರ್ತಾ ಇದೆ. ಏಳಲ್ಲಿ ಏಳು ಏಳೆ 49, ಎರಡು ಎರಡು ಕ್ಯಾನ್ಸಲ್ ಆಗ್ತಾ ಇದೆ, ಎ ಉಳಿತಾ ಇದೆ. ಎರಡ ಮೂರಲೆ ಆರು, ಮೂರು ಡಿ, ಓಕೆನಾ? 7 is equal to A plus ಮೂರು ಡಿ. ಎ ಪ್ಲಸ್ ಮೂರು ಡಿ is equal to 7. ಇದನ್ನು ಸಮೀಕರಣ 1 ಅಂತ ತಗೊಳ್ಳೋಣ. ಇದೇ ರೀತಿಯಾಗಿ ಎಸ್ 17 is equal to 17 by 2 into bracket two a plus 17 minus 1 into bracket d, ಓಕೆನಾ? ನೆಕ್ಸ್ಟ್ ಎಸ್ 17 ಎಷ್ಟಿದೆಯಪ್ಪ? 289. 17 ಬೈ 2 ಟು ಎ ಪ್ಲಸ್ 17ರಲ್ಲಿ 1 ಹೋದರೆ ಎಷ್ಟಾಯ್ತು ಇಲ್ಲಿ? 16 ಡಿ. 17 is equal to ಇದು 17 ಅಂದರೆ 17, 17 289. ಇಲ್ಲಿ ಎರಡು ಒಳಗಡೆ ಭಾಗಿಸಿದಾಗ ಎರಡಕ್ಕೆ ಎರಡು ಆಯಿತು, ಎ ಉಳಿತಾ ಇದೆ. ಎರಡು ಎಂಟಲೆ 16, ಎಂಟು ಡಿ. ಎ ಪ್ಲಸ್ ಎಂಟು ಡಿ is equal to 17. ಇದನ್ನು ಸಮೀಕರಣ 2 ಅಂತ ತಗೊಳ್ಳೋಣ. ಸಮೀಕರಣ ಒಂದರಿಂದ ಎರಡನ್ನು ಕಳೆದಾಗ ನೋಡ್ರಿ, ಸಮೀಕರಣ ಒಂದರಿಂದ ಎರಡನ್ನು ಕಳೆದಾಗ ಎಷ್ಟು ಬರ್ತಾ ಇದೆ? ಐದು ಡಿ is equal to 10, D is equal to ಐದೆರಡು 10, ಎರಡು ಬರ್ತಾ ಇದೆ. ಇಲ್ಲಿ five d is equal to 10, d is equal to 2. ಸಮೀಕರಣ ಒಂದರಿಂದ ನೋಡ್ರಿ, ಎ ಪ್ಲಸ್ ಮೂರು ಇಂಟು ಎರಡು is equal to ಏಳು ಮೂರಳೆ ಆರು is equal to ಏಳು ಆಗ್ತಾಯಿದೆ. ಏಳರಲ್ಲಿ ಒಂದು ಹೋದರೆ, ಏಳರಲ್ಲಿ ಆರು ಹೋದರೆ ಒಂದು, ಎ is equal to ಒಂದು ಬರ್ತಾ ಇದೆ. S n is equal to n by two into bracket two a plus n minus one into bracket d. ಇಲ್ಲಿ ನೋಡ್ರಿ, n by two, two into one plus n minus one into two. Then n by two is equal to two plus two n minus two, two n minus two ಅಂದಾಗ ಎನ್ ಬೈ ಟು ಇದು ಎರಡನ್ನು ಒಳಗಡೆ ಗುಣಿಸಿದಾಗ n by two is equal to into ಎರಡು ಎನ್ ಆಯಿತು. ಈ ಎರಡು ಈ ಎರಡು ಕ್ಯಾನ್ಸಲ್ ಆಗಿ ಎರಡು ಎನ್ ಉಳಿತಾ ಇದೆ ನೋಡಿರಿ, ಹೌದಾ? ಈಗ ಎರಡಕ್ಕೆ ಎರಡು ಕ್ಯಾನ್ಸಲ್, ಎನ್ ಸ್ಕ್ವಯರ್ ಉಳಿತಾ ಇದೆ ಇಲ್ಲಿ, ಓಕೆನಾ? ನೆಕ್ಸ್ಟ್ 10ನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡಿರಿ. ನೋಡಿರಿ, ಇವಾಗ 10ನೇ ಪ್ರಶ್ನೆಯನ್ನು ತೆಗೆದುಕೊಂಡಾಗ ಎ ಎನ್ ಈ ಕೆಳಗಿನಂತೆ ನಿರೂಪಿಸಲ್ಪಟ್ಟಾಗ a one, a two, a three dash dash a n ಇದು ಒಂದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಎಂದು ತೋರಿಸಿ. ಹೌದಾ? ಇಲ್ಲಿ ನೋಡ್ರಿ, ಎ ಎನ್ ಈ ಕೆಳಗಿನಂತೆ ನಿರೂಪಿಸಲ್ಪಟ್ಟಾಗ a one, a two, a three, a n ಇದು ಒಂದು ಸಮಾಂತರ ಶ್ರೇಣಿ ಉಂಟು ಮಾಡುತ್ತದೆ ಅಂತ ನಾವು ತೋರಿಸಬೇಕಾಗಿದೆ. ಒಂದನೇದು ನೋಡ್ರಿ, a n is equal to ಮೂರು ಪ್ಲಸ್ ನಾಲ್ಕು n. A one is equal to ಮೂರು ಪ್ಲಸ್ ನಾಲ್ಕು into one is equal to ಏಳು. A two is equal to ಮೂರು ಪ್ಲಸ್ ನಾಲ್ಕು ಇಂಟು ಎರಡು, ಮೂರು ಪ್ಲಸ್ ಎಂಟು is equal to 11. A three ಇದೇ ರೀತಿಯಾಗಿ ಮಾಡಿದಾಗ 15 ಬರ್ತಾ ಇದೆ. ಎ ಫೋರ್ 19 ಬರ್ತಾ ಇದೆ. A two minus a one is difference is four. A three minus a two ಇದ್ರ ಡಿಫ್ರೆನ್ಸು ಕೂಡ ಫೋರ್ ಆಗುತ್ತೆ. A four minus a three ಇದ್ರ ಡಿಫ್ರೆನ್ಸು ಫೋರ್ ಆಗ್ತಾ ಇದೆ. ಇಲ್ಲಿ ಡಿ ಅಂದರೆ ಎಷ್ಟಪ್ಪ? ಸಾಮಾನ್ಯ ವ್ಯತ್ಯಾಸ ನಾಲ್ಕು ಬರ್ತಾ ಇದೆ. ಆದ್ದರಿಂದ ಇದು ಸಮಾಂತರ ಶ್ರೇಣಿಯಾಗಿದ್ದು ಸಾಮಾನ್ಯ ವ್ಯತ್ಯಾಸ ನಾಲ್ಕು ಮತ್ತು ಮೊದಲ ಪದ ಏಳು ಆಗಿದೆ. Okay, then next n is equal to n by two into bracket two a plus n minus one into bracket d.
S 15 is equal to 15 by 2, 2 into 7 plus 15 minus 1 into 4. 15 by 2, ಏಳು 14 ಪ್ಲಸ್ 14 ನಾಲ್ಕಲೆ 56. 56 ಒಂದು 14 ಎಷ್ಟಾಯ್ತು ರೀ? 70 ಆಗ್ತಾಯಿದೆ ಇಲ್ಲಿ, ಹೌದಾ? ನೆಕ್ಸ್ಟ್ ಎರಡು ಒಂದಲೇ ಎರಡು, ಮೂರಲ್ಲೇ ಆರು, ಎರಡು ಐದಲೇ 10, 35, ಹದಿನೈದಲ್ಲೇ 525 ಬರ್ತಾ ಇದೆ. ಓಕೆನಾ? ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ. A n is equal to 9 minus 5 N. ಇದರಲ್ಲಿ ನೋಡ್ರಿ, a one is equal to 9 minus 5 into 1. ಒಂಬತ್ತರಲ್ಲಿ ಐದು ಹೋದರೆ ಎಷ್ಟಾಯ್ತು ರೀ? ನಾಲ್ಕು. ಎ ಟು ಅಂದರೆ ನೋಡ್ರಿ, ಒಂಬತ್ತರಲ್ಲಿ 10 ಹೋದರೆ ಮೈನಸ್ ಒನ್, 10 ಹೋದರೆ ಮೈನಸ್ ಒಂದು ಉಳಿತಾ ಇದೆ. ಎ ತ್ರೀ ಒಂಬತ್ತರಲ್ಲಿ ಮೈನಸ್ 15 ಹೋದರೆ ಆರು ಉಳಿತಾ ಇದೆ, ಹೌದಾ? Next a two minus a one is minus one minus four ಎಷ್ಟಾಯ್ತು ರೀ? ಮೈನಸ್ ಐದು ಆಗ್ತಾ ಇದೆ. A three minus a two ಅಂದರೆ ಮೈನಸ್ ಫೈವ್ ಆಗ್ತಾ ಇದೆ. A three minus a two is four. A four minus a three four. ಇಲ್ಲಿ d is equal to minus five ಆಗಿದೆ. ಆದ್ದರಿಂದ ಇದು ಒಂದು ಕೂಡ ಸಮಾಂತರ ಶ್ರೇಣಿಯಾಗಿದೆ ಅಂತ ನಾವು ಹೇಳೋಣ. ಓಕೆ, ಆದ್ದರಿಂದ ಇದು ಸಮಾಂತರ ಶ್ರೇಣಿಯಾಗಿದ್ದು ಸಾಮಾನ್ಯ ವ್ಯತ್ಯಾಸ ಮೈನಸ್ ಐದು ಮತ್ತು ಮೊದಲ ಪದ ನಾಲ್ಕು ಆಗಿದೆ. S n is equal to n by two into bracket two a plus n minus one into bracket S 15 is equal to 15 by 2, ಎರಡು ಇಂಟು ನಾಲ್ಕು ಪ್ಲಸ್ 15ರಲ್ಲಿ ಒಂದು ಹೋದರೆ 14 ಮೈನಸ್ ಐದು, ಹದಿನಾಲ್ಕೈಲೆ 70, ಮೈನಸ್ 70 ಆಗ್ತಾಯಿದೆ. 15 ಬೈ ಎರಡು ಇಂಟು ಎಂಟು ಪ್ಲಸ್ ಎಂಟು ಮೈನಸ್ 70, 70ರಲ್ಲಿ ಎಂಟು ಅಂದರೆ ಮೈನಸ್ 62 ಆಗ್ತಾಯಿದೆ. ಇಲ್ಲಿ ಎರಡಲ್ಲಿ ಎರಡು ಮೂರಲೆ ಎರಡು ಒಂದಲೆ 31, ಹದಿನೈದಲ್ಲೇ ಮೈನಸ್ 465. ನೆಕ್ಸ್ಟ್ ನೋಡ್ರಿ, 11ನೇ ಪ್ರಶ್ನೆ ಏನು ಹೇಳ್ತಾ ಇದೆ ಇಲ್ಲಿ? ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ನಾಲ್ಕು ಎನ್ ಮೈನಸ್ ಎನ್ ಸ್ಕ್ವಯರ್ ಆದರೆ ಮೊದಲ ಪದ ಎಸ್ ಒನ್ ಎಷ್ಟು? ಮೊದಲ ಎರಡು ಪದಗಳ ಮೊತ್ತವೇನು? ಎರಡನೇ ಪದ ಎಷ್ಟು? ಅದೇ ರೀತಿ ಮೂರನೇ ಪದ, 10ನೇ ಪದ ಮತ್ತು ಎನ್ನನೇ ಪದಗಳನ್ನು ಕಂಡುಹಿಡಿಯಿರಿ. ನೋಡ್ರಿ, ಇದಕ್ಕೆ ಪರಿಹಾರ S n is equal to ನಾಲ್ಕು ಎನ್ ಮೈನಸ್ ಎನ್ ಸ್ಕ್ವಯರ್. ಮೊದಲನೆಯ ಪದ ನೋಡ್ರಿ, a is equal to S one ನಾಲ್ಕು ಇಂಟು ಒಂದು ಮೈನಸ್ ಒಂದು ಸ್ಕ್ವಯರ್. ನಾಲ್ಕರಲ್ಲಿ ಒಂದು ಹೋದರೆ ಎಷ್ಟಾಯ್ತು ರೀ? ಮೂರು. ಮೊದಲ ಎರಡು ಪದಗಳ ಮೊತ್ತ ನಾಲ್ಕು ಇಂಟು ಎರಡು ಮೈನಸ್ ಎರಡು ಸ್ಕ್ವಯರ್ ಅಂದರೆ ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕಾಯಿತು. A two is equal to S two minus S one.
ನಾಲ್ಕರಲ್ಲಿ ಮೂರು ಹೋದರೆ ಎಷ್ಟಾಯ್ತು? ಇಲ್ಲಿ ಒಂದು ಉಳಿತಾ ಇದೆ. D is equal to A two minus A one ಅಂದರೆ ಒಂದು minus three is minus two. ಎನ್ನನೇ ಪದ ನೋಡ್ರಿ, N is equal to A plus N minus one into bracket D. A ಅಂದರೆ ಎಷ್ಟಿದೆ ರೀ? ಮೂರು plus N minus one into D ಅಂದರೆ ಮೈನಸ್ ಟು ಇದೆ. ಮೂರು ಮೈನಸ್ ಎರಡು ಎನ್ ಮೈನಸ್ ಎರಡು ಎನ್ ಪ್ಲಸ್ ಟು, ಐದು. ಮೂರು ಎರಡು ಎಷ್ಟಾಯ್ತು ಇಲ್ಲಿ? ಐದು ಮೈನಸ್ ಎರಡು ಎನ್. ಆದ್ದರಿಂದ ಮೂರನೇ ಪದ A three is equal to ಐದು ಮೈನಸ್ ಮೂರೆರಡು ಆರು, ಐದರಲ್ಲಿ ಆರು ಹೋದರೆ ಮೈನಸ್ ಒಂದು. 10ನೇ ಪದ ನೋಡ್ರಿ, ಐದು ಮೈನಸ್ 20 ಅಂದರೆ ಮೈನಸ್ 15 ಎನ್ನುವುದು 10ನೇ ಪದವಾಗಿದೆ. ನೆಕ್ಸ್ಟ್ 12ನೇ ಪ್ರಶ್ನೆ ನೋಡ್ರಿ, ಆರರಿಂದ ಭಾಗಿಸಲ್ಪಡುವ ಮೊದಲ 40 ಧನಾತ್ಮಕ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಆರರಿಂದ ಭಾಗವಾಗುವ ಧನಸಂಖ್ಯೆಗಳು ಯಾವಪ್ಪ? ಆರು, ಆರರ ಮಗ್ಗಿಯನ್ನು ಬರಿತಾ ಹೋಗ್ಬೇಕು. ಆರೇಳೆ 12, ಆರು ಮೂರಲೆ 18, ಆರು ನಾಲ್ಕಲೆ 24, ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದು ಸಮಾಂತರ ಶ್ರೇಣಿಯಾಗಿದ್ದು ಸಾಮಾನ್ಯ ವ್ಯತ್ಯಾಸ ಆರು ಮತ್ತು ಮೊದಲ ಪದ ಆರು ಆಗಿದೆ. A is six and D is six, S 40 is question mark ಕಂಡುಹಿಡಿಯಬೇಕಾಗಿದೆ. ಈಗ ನಾವು S n is equal to n by two into bracket two A plus n minus one into bracket D. S 40 is equal to 40 by ಎರಡು, ಎರಡು ಇಂಟು ಆರು ಪ್ಲಸ್ 40 ಮೈನಸ್ ಒಂದು ಇಂಟು ಆರು. ಇಲ್ಲಿ 40ರಲ್ಲಿ ಒಂದು ಅಂದರೆ 39 ಇಂಟು ಆರು ಆಗ್ತಾ ಇದೆ. ಇಲ್ಲಿ ಎರಡು ಆರಲ್ಲೇ 12, 12 ಇಂಟು ಬ್ರ್ಯಾಕೆಟ್ ಎರಡು, ಇದು ಎರಡರಲ್ಲೇ 40ನ್ನು ಭಾಗಿಸಿದಾಗ 20 ಬರ್ತಾ ಇದೆ. 20 ಇಂಟು ಬ್ರ್ಯಾಕೆಟ್ 12 ಪ್ಲಸ್ 39 ಇಂಟು ಆರು, 39 ಆರಲ್ಲೇ ಎಷ್ಟು? 234. ಒಂದು 12 ಸೇರಿದರೆ 246 ಆಯಿತು. 20 ಇಂಟು 246 ಅಂದರೆ 4920 ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ, 13ನೇ ಪ್ರಶ್ನೆ, ಮೊದಲ 15 ಎಂಟರ ಅಪವರ್ತ್ಯಗಳ ಮೊತ್ತವೇನು? ಎಂಟರಿಂದ ಭಾಗವಾಗುವ ಧನ ಸಂಖ್ಯೆಗಳು ಎಂಟು, ಎಂಟು 16, ಎಂಟು ಮೂರಲ್ಲಿ 24, ಎಂಟು ನಾಲ್ಕಲ್ಲಿ 32, ಎಂಟೈಲಿ 40, ಹಾಗೆ ಸೋ ಆನ್ ಅಂತ ಮಾಡಬೇಕು. ಇದು ಸಮಾಂತರ ಶ್ರೇಣಿಯಾಗಿದ್ದು ಸಾಮಾನ್ಯ ವ್ಯತ್ಯಾಸ ಎಂಟು ಮತ್ತು ಮೊದಲ ಪದ ಎಂಟು ಆಗಿದೆ. ಇಲ್ಲಿ ನೋಡ್ರಿ, ಎ ಅಂದರೆ ಎಂಟು, ಡಿ ಅಂದರೆ ಎಂಟು, ಎಸ್ 15ನ್ನು ಕಂಡುಹಿಡಿಬೇಕು. S n is equal to n by two into bracket two A plus n minus one into bracket of D. ಇಲ್ಲಿ ನೋಡ್ರಿ, ಎಸ್ 15ನೇ ಪದ, ಎಸ್ 15 is equal to 15 by ಎರಡು ಇಂಟು ಬ್ರ್ಯಾಕೆಟ್ ಎರಡು ಇಂಟು ಎಂಟು ಪ್ಲಸ್ 15 ಮೈನಸ್ ಒಂದು ಇಂಟು ಎಂಟು, ಹದಿನಾಲ್ಕು ಎಂಟ್ಲೆ 112, ಎಂಟು ನಾಲ್ಕಲೆ 32, ಎಂಟು ಮೂರು 11. ಓಕೆನಾ? ಹದಿನಾಲ್ಕು ಎಂಟ್ಲೆ 112 ಆಗ್ತಾಯಿದೆ ಇಲ್ಲಿ.
ನೆಕ್ಸ್ಟ್ ನೋಡ್ರಿ, ಎಂಟೇಳೆ 16, ಇದು 16 ಆಗಬೇಕು, ಸ್ವಲ್ಪ ಮಿಸ್ ಪ್ರಿಂಟ್ ಆಗಿದೆ. 15 ಬೈ 2 ಇಂಟು 16 ಪ್ಲಸ್ 112. 112 ಒಂದು 16 ಸೇರಿದ್ರೆ ಎಷ್ಟಾಯ್ತು ರೀ? 128. ಎರಡು ಒಂದಲೇ ಎರಡು, ಆರಲ್ಲೇ ಎರಡು ನಾಲ್ಕಲ್ಲೇ, 15 ಇಂಟು 64. 15 64ಲೇ ಎಷ್ಟಾಯ್ತು ರೀ? 960 ಆಗ್ತಾಯಿದೆ. ನೆಕ್ಸ್ಟ್ ನೋಡಿರಿ, 14ನೇ ಪ್ರಶ್ನೆ. 0 ಮತ್ತು 50ರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. 0 ಮತ್ತು 50ರ ನಡುವಿನ ಬೆಸ ಸಂಖ್ಯೆಗಳು 1, 3, 5, 7, 9 ಡ್ಯಾಶ್ ಡ್ಯಾಶ್ 49. ಇದು ಸಮಾಂತರ ಶ್ರೇಣಿಯಾಗಿದ್ದು ಸಾಮಾನ್ಯ ವ್ಯತ್ಯಾಸ 2 ಮತ್ತು ಮೊದಲ ಪದ 2 ಆಗಿದೆ, ಮೊದಲ ಪದ 1 ಆಗಿದೆ. ಓಕೆನಾ? ಇಲ್ಲಿ A is 1 and D is 2, L is 49. L is equal to A plus n minus 1 into bracket D. 49 is equal to A ಅಂದರೆ 1, n minus 1 into bracket 2. 48, 49ರಲ್ಲಿ 1 ಅಂದರೆ 48. ಇಲ್ಲಿ ನೋಡ್ರಿ, 2 into bracket n minus 1, then ಎರಡನ್ನು ಕೆಳಗಡೆ ತಂದು ಭಾಗಿಸಿದಾಗ 24 ಬರ್ತಾ ಇದೆ. N minus 1 is equal to 24, then n is equal to 24 1 25. S n is equal to n by 2 into bracket A plus L. Then S 25 is equal to 25 by 2 into bracket 1 plus 49. 25 by 2 into 50, ಎರಡು ಒಂದಲೇ ಎರಡು ಇಪ್ಪತ್ತೈದಲ್ಲಿ ಇಪ್ಪತ್ತೈದು ಇಪ್ಪತ್ತೈದಲ್ಲೇ ಎಷ್ಟಾಯ್ತು ರೀ ಇಲ್ಲಿ? 625 ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, 15ನೇ ಪ್ರಶ್ನೆಯನ್ನು ನೋಡಲಾಗಿ ಇವಾಗ. ಕಟ್ಟಡವೊಂದರ ಕೆಲಸದ ಗುತ್ತಿಗೆಗೆ ಒಂದು ನಿರ್ದಿಷ್ಟ ಸಮಯದ ನಂತರ ತಡವಾಗಿ ಕೆಲಸ ಪೂರ್ಣಗೊಳಿಸಿದರೆ, ನೋಡ್ರಿ, ಕಟ್ಟಡವೊಂದರ ಕೆಲಸದ ಗುತ್ತಿಗೆಗೆ ಒಂದು ನಿರ್ದಿಷ್ಟ ಸಮಯದ ನಂತರ ತಡವಾಗಿ ಕೆಲಸ ಪೂರ್ಣಗೊಳಿಸಿದರೆ ನಿರ್ದಿಷ್ಟ ರೂಪದ ದಂಡವನ್ನು ವಿಧಿಸಲಾಗಿತ್ತು. ಅದು ಹೀಗಿದೆ. ಮೊದಲನೇ ದಿನಕ್ಕೆ 200 ರೂಪಾಯಿ, ಎರಡನೇ ದಿನಕ್ಕೆ 250, ಮೂರನೇ ದಿನಕ್ಕೆ 300 ಇತ್ಯಾದಿ. ಪ್ರತಿದಿನ ದಂಡವು ಅದರ ಹಿಂದಿನ ದಿನದ ದಂಡಕ್ಕಿಂತ 50 ರೂಪಾಯಿ ಜಾಸ್ತಿ ಆಗಿದೆ. ಹಾಗಾದರೆ ಒಬ್ಬ ಗುತ್ತಿಗೆದಾರನು ಒಂದು ಕೆಲಸವನ್ನು ಪೂರ್ತಿಗೊಳಿಸಲು 30 ದಿನಗಳ ಕಾಲ ಹೆಚ್ಚು ತೆಗೆದುಕೊಂಡರೆ ಅವನು ಕೊಡಬೇಕಾದ ದಂಡವನ್ನು ಲೆಕ್ಕಾಚಾರ ಮಾಡಿ. ನೋಡಿರಿ, ಇದು ಒಂದು ಸಮಾಂತರ ಶ್ರೇಣಿ ಆಗಿದ್ದು ಡಿ ಅಂದರೆ ಎಷ್ಟಪ್ಪ ಇಲ್ಲಿ? 50, ಸಾಮಾನ್ಯ ವ್ಯತ್ಯಾಸ 50 ಆಗಿದೆ. ಎ is 200. ಅವನು ಕೊಡಬೇಕಾದ ದಂಡ ಎಸ್ 30. S n is equal to n by 2 into bracket 2 A plus n minus 1 into bracket D.
S 30 is equal to 30 by 2, 2 into 200 plus 30 minus 1 into 50. ಇಲ್ಲಿ 29 50ಲ್ಲೇ 1450. ಇಲ್ಲಿ ನೋಡ್ರಿ, ಎರಡು ಎರಡುನೂರ ಎರಡಲ್ಲೇ ಎಷ್ಟಾಯ್ತಪ್ಪ ಇಲ್ಲಿ? 400. ಇವೆರಡನ್ನು ಕೂಡಿಸಿದಾಗ ಎಷ್ಟು ಬರ್ತಾ ಇದೆ ರೀ? 1850. 1850 15ದಲ್ಲೇ 27,750 ರೂಪಾಯಿ ದಂಡವನ್ನು ಕಟ್ಟಬೇಕು. ನೆಕ್ಸ್ಟ್ ನೋಡ್ರಿ, 16ನೇ ಪ್ರಶ್ನೆಯನ್ನು ನೋಡಿದಾಗ, ಒಂದು ಶಾಲೆಯ ವಿದ್ಯಾರ್ಥಿಗಳ ಸಮಗ್ರ ವಾರ್ಷಿಕ ನಿರ್ವಹಣೆಗಾಗಿ ನಗದು ಬಹುಮಾನಕ್ಕಾಗಿ ರೂಪಾಯಿ 700ರ ಮೊತ್ತವನ್ನು ನೀಡಲಾಗಿತ್ತು. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ 20 ರೂಪಾಯಿ ಕಡಿಮೆಯಾದರೆ ಪ್ರತಿ ಬಹುಮಾನಗಳ ಮೌಲ್ಯವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, ಮೊದಲನೇ ಬಹುಮಾನದ ಮೊತ್ತ ಎ ಆಗಿರಲಿ, ಎರಡನೇ ಬಹುಮಾನದ ಮೊತ್ತ ಎ ಮೈನಸ್ 20, ಮೂರನೇದು ಎ ಮೈನಸ್ 40. ಇದು ಸಮಾಂತರ ಶ್ರೇಣಿಯಾಗಿದ್ದು D is minus 20, S 7 is 700, S n is equal to n by two into bracket two a plus n minus one into bracket D. ಇಲ್ಲಿ ಡಿ ಈ ಒಂದು ಸೂತ್ರದಲ್ಲಿ ಬೆಲೆಯನ್ನು ತುಂಬಿದಾಗ ನೋಡ್ರಿ, 7 ಬೈ 2 ಇಂಟು ಬ್ರ್ಯಾಕೆಟ್ ಎರಡು ಎ ಪ್ಲಸ್ ಏಳು ಮೈನಸ್ ಒಂದು into bracket D is equal to 700. ಇಲ್ಲಿ ಎರಡು ಎ ಪ್ಲಸ್ ಏಳು ಒಂದು ಆರು, ಆರು ಡಿ is equal to 700. Then ಎರಡನ್ನು ಒಳಗಡೆ ಗುಣಿಸಿದಾಗ ಏಳು ಇಂಟು ಬ್ರ್ಯಾಕೆಟ್ ಎ ಪ್ಲಸ್ ಮೂರು ಡಿ is equal to 700. A plus ಮೂರು ಡಿ is equal to ಏಳು ಕೆಳಗಡೆ ಬಂದರೆ ಇಲ್ಲಿ 100 ಆಗುತ್ತೆ. ಎ ಪ್ಲಸ್ ಮೂರು D is equal to 100. Then A plus ಮೂರು into bracket D is minus 20 is ಇಪ್ಪತ್ತ್ಮೂರಲೆ 60, minus 60. A is minus 60 is equal to 100. A is equal to 160. ಆದ್ದರಿಂದ ಬಹುಮಾನದ ಮೊತ್ತಗಳು ಎಷ್ಟಿದೆ ನೋಡ್ರಿ, 160, 140, 120, 100, 80, 60 ಮತ್ತು 40. ಓಕೆನಾ? Then 17ನೇ ಪ್ರಶ್ನೆ ನೋಡ್ರಿ ಇವಾಗ. ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಒಂದು ಶಾಲೆಯ ವಿದ್ಯಾರ್ಥಿಗಳು ಶಾಲೆಯ ಒಳ ಆವರಣ ಮತ್ತು ಹೊರ ಆವರಣ ಗಿಡಗಳನ್ನು ನೆಡುವ ಯೋಚನೆ ಮಾಡಿದರು. ಪ್ರತಿ ತರಗತಿಯ ಪ್ರತಿ ವಿಭಾಗದಲ್ಲಿ ನೆಡುವ ಗಿಡಗಳ ಸಂಖ್ಯೆಯು ಅವರು ಅಧ್ಯಯನ ಮಾಡುತ್ತಿರುವ ತರಗತಿಯ ಸಂಖ್ಯೆಗೆ ಸಮವಾಗಿರಬೇಕೆಂದು ತೀರ್ಮಾನಿಸಲಾಗಿದೆ. ಉದಾಹರಣೆಗೆ ನೋಡ್ರಿ, ಒಂದನೇ ತರಗತಿಯ ಒಂದು ವಿಭಾಗವು ಒಂದು ಗಿಡವನ್ನು, ಎರಡನೇ ತರಗತಿಯ ವಿಭಾಗವು ಎರಡು ಗಿಡಗಳನ್ನು, ಹೀಗೆ 12ನೇ ತರಗತಿಗಳವರೆಗೆ ಮುಂದುವರಿದಿದೆ. ಪ್ರತಿ ತರಗತಿಯಲ್ಲಿ ಮೂರು ವಿಭಾಗಗಳಿದ್ದರೆ ವಿದ್ಯಾರ್ಥಿಗಳು ನೆಡಬೇಕಾದ ಗಿಡಗಳ ಸಂಖ್ಯೆ ಎಷ್ಟು? ಇದು ಸಮಾಂತರ ಶ್ರೇಣಿಯಾಗಿದ್ದು ಸಾಮಾನ್ಯ ವ್ಯತ್ಯಾಸ ಮೈನಸ್ 20 ಮತ್ತು ಮೊದಲ ಪದ ಎ ಆಗಿದೆ. 1 2 3 4 5 dash dash 12. ಓಕೆನಾ? 12.
ಆಯ್ತು, ಇಲ್ಲಿ A is 1, D is 1, then S N is equal to n by 2 into bracket 2a plus n minus 1 into bracket D. S 12 is equal to 12 by 2, 2 into 1 plus 12 minus 1 into 1. Then ಎರಡು ಒಂದಲೇ ಎರಡು, ಆರಲ್ಲೇ 12, ಎರಡು ಪ್ಲಸ್ 11 ಒಂದಲೇ 11, 11 ಎರಡು ಎಷ್ಟಾಯ್ತು? 13 ಆರಲೇ 78. ಆದ್ದರಿಂದ ಪ್ರತಿಯೊಂದು ವಿಭಾಗದ ವಿದ್ಯಾರ್ಥಿಗಳು ನೆಡುವ ಗಿಡಗಳ ಸಂಖ್ಯೆ 78. ಆದ್ದರಿಂದ ಮೂರು ವಿಭಾಗಗಳ ವಿದ್ಯಾರ್ಥಿಗಳು ನೆಡುವ ಗಿಡಗಳ ಸಂಖ್ಯೆ 78, ಮೂರಲ್ಲೇ 234. ಓಕೆ, ನೆಕ್ಸ್ಟ್ 18ನೇ ಪ್ರಶ್ನೆ ನೋಡ್ರಿ. ಒಂದು ಸುರುಳಿಯನ್ನು ಕ್ರಮಾನುಗತ ಅರೆ ವೃತ್ತಗಳಿಂದ ಮಾಡಲಾಗಿದೆ. ಅವುಗಳ ಕೇಂದ್ರಗಳು ಪರ್ಯಾಯವಾಗಿ ಎ ಮತ್ತು ಬಿನಲ್ಲಿದ್ದು, ಎ ಕೇಂದ್ರದಿಂದ ಆರಂಭವಾಗಿ ತ್ರಿಜ್ಯಗಳು 0.5 centimetre, 1 centimetre, 1.5, 2 ಹೀಗೆ ಚಿತ್ರ 1.4ರಲ್ಲಿ ತೋರಿಸಿದಂತೆ ಇದೆ. ಈ ರೀತಿ 13 ಕ್ರಮಾನುಗತ ಅರೆ ವೃತ್ತಗಳಿಂದ ಮಾಡಲ್ಪಟ್ಟ ಸುರುಳಿಯ ಒಟ್ಟು ಉದ್ದ ಏನು? ಇಲ್ಲಿ ನೋಡ್ರಿ, ಪೈಯನ್ನು 22/7 ಅಂತ ತೆಗೆದುಕೊಳ್ಳಬೇಕು. ಸುಳುಹು ಕೊಟ್ಟಿದ್ದಾರೆ ಇಲ್ಲಿ. ಕೇಂದ್ರಗಳು A B A B dash dash ಇರುವಂತೆ ಕ್ರಮಾನುಗತ ಅರೆ ವೃತ್ತಗಳ ಉದ್ದಗಳು ಕ್ರಮವಾಗಿ L1, L2, L3, L4 ಆಗಿರುತ್ತವೆ. ಓಕೆನಾ? ಅರೆ ವೃತ್ತಗಳ ಉದ್ದ is equal to pi r. L1 is pi into bracket 0.5 is equal to ಎಷ್ಟಾಯ್ತು ರೀ? Pi by 2 centimeter. L2 is equal to pi into 1 is pi centimeter. Then L3 is equal to 1.5 into pi is 3 by 2 into pi centimeter. L1, L2, L3 ಅರೆ ವೃತ್ತಗಳ ಉದ್ದಗಳು pi by 2, pi, 3 pi by 2, then next one is 2 pi. ಇಲ್ಲಿ ನೋಡ್ರಿ, D is equal to L2 minus L1. Pi minus of pi by 2 is pi by 2, A is pi by 2 centimeter. S N is equal to n by 2 into bracket 2a plus n minus 1 into bracket d. ಆದ್ದರಿಂದ 13 ಕ್ರಮಾನುಗತ ಅರೆ ವೃತ್ತಗಳಿಂದ ಮಾಡಲ್ಪಟ್ಟ ಸುರುಳಿಯ ಒಟ್ಟು ಉದ್ದ ಎಸ್ 13 is equal to 13/2 into bracket 2 into pi by 2 plus 13 minus 1 into pi by 2. 13/2 into bracket, ಇದನ್ನು ಸಿಂಪ್ಲಿಫೈ ಮಾಡಿದಾಗ ಎಷ್ಟು ಬರ್ತಾ ಇದೆ ರೀ? ಪೈ ಪ್ಲಸ್ 6 ಪೈ. ಪೈ ಪ್ಲಸ್ 6 ಪೈ ಅಂದರೆ 7 ಪೈ ಬರ್ತಾ ಇದೆ. 13/2 ಇಂಟು 7 ಇಂಟು 22/7. ಏಳು ಏಳು ಕ್ಯಾನ್ಸಲ್ ಆಯ್ತು ಇಲ್ಲಿ. ಎರಡು ಅಲ್ಲಿ ಎರಡು ಅಲ್ಲಿ, 11 13ರಲ್ಲೇ 143 ಸೆಂಟಿಮೀಟರ್ ಆಗ್ತಾ ಇದೆ ಅಲ್ಲಿ. ಓಕೆನಾ? ನೆಕ್ಸ್ಟ್ 19ನೇ ಪ್ರಶ್ನೆ ನೋಡ್ರಿ. 19ನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ. 200 ಮರದ ದಿಮ್ಮಿ ಇಲ್ಲಿ ನೋಡ್ರಿ, 200 ಮರದ ದಿಮ್ಮಿಗಳನ್ನು ಕೆಳಗಡೆ ಸೂಚಿಸಿರುವಂತೆ ಒಂದರ ಮೇಲೊಂದನ್ನು ಜೋಡಿಸಲಾಗಿದೆ. ಕೆಳಭಾಗದ ಸಾಲಿನಲ್ಲಿ 20 ದಿಮ್ಮಿಗಳು, ಆನಂತರದ ಸಾಲಿನಲ್ಲಿ 19 ದಿಮ್ಮಿಗಳು, ಹೀಗೆ ಮುಂದುವರಿದಿದೆ. 1.5ರ ಈ ಚಿತ್ರ ನೋಡಿದಾಗ 200 ದಿಮ್ಮಿಗಳನ್ನು ಎಷ್ಟು ಸಾಲುಗಳಲ್ಲಿ ಇಡಲಾಗಿದೆ ಮತ್ತು ಅತ್ಯಂತ ಮೇಲ್ಭಾಗದ ಸಾಲಿನಲ್ಲಿರುವ ದಿಮ್ಮಿಗಳ ಸಂಖ್ಯೆ ಎಷ್ಟು? ನೋಡ್ರಿ, ಕೊರಡು ಸಮಾಂತರ, ಕೊರಡುಗಳು ಏನಾಗಿವೆ ಇಲ್ಲಿ? ಸಮಾಂತರ ಶ್ರೇಣಿಯಾಗಿವೆ. 20, 19, 18. A is 20, D is a minus 1, S n is equal to 200. S n is equal to n by 2 into bracket 2a plus n minus 1 into bracket d. S n is a 200, n by 2 into 2 into 20 plus n minus 1 into bracket minus 1. 200 is equal to n by 2, then 40, 27, 40 minus n plus 1. ಓಕೆನಾ? Then ಎರಡನ್ನು ಇಲ್ಲಿ ಗುಣಾಕಾರ ಮಾಡಿದಾಗ ಎಷ್ಟಾಯ್ತು ರೀ? 400 ಬರ್ತಾ ಇದೆ. Into n into 40 minus n plus 1. 40 plus 1 is 41 minus n. 400 is equal to 41 n minus of n square minus 41 n plus 100 is equal to 0. N square minus 16 n minus 25 n plus 400 is equal to 0 ಬರ್ತಾ ಇದೆ. ಇಲ್ಲಿ 25 16 ಕೂಡಿಸಿದ್ರೆ 41 ಬರಬೇಕು. 25 16ಲೆ ಗುಣಿಸಿದಾಗ 400 ಬರ್ತಾ ಇದೆ. ಓಕೆನಾ? ಎನ್ ಇಂಟು ಇವೆರಡರಲ್ಲಿ ಒಂದು ಕಾಮ ತೆಗೆದಾಗ, ಎನ್ ಅನ್ನು ಕಾಮ ತೆಗೆದಾಗ ಎನ್ ಮೈನಸ್ 16, ಇಲ್ಲಿ ಮೈನಸ್ 25 ಕಾಮ ತೆಗೆದಾಗ ಇಲ್ಲಿ ಕೂಡ ಎನ್ ಮೈನಸ್ 16 ಬರ್ತಾ ಇದೆ. Then N minus 16 into bracket n minus 25 is equal to 0. N minus 16 is 0, n minus 25 is 0. Then n is equal to 16 ಅಥವಾ ಎನ್ is equal to 25. A n is equal to a plus n minus 1 into bracket d. 16 is equal to 20 plus 16 minus 1 into bracket minus 1. A 16 is equal to 20 minus 16 ಒಂದರ 15. 16, 20ರಲ್ಲಿ 15ರ ಎಷ್ಟಾಯ್ತು ರೀ? ಎ 16 is equal to 5 ಉಳಿತಾ ಇದೆ. ನೆಕ್ಸ್ಟ್ ನೋಡ್ರಿ, ಎ 25 is equal to 20 plus 25 minus 1 into bracket minus 1. ಇಲ್ಲಿ ನೋಡ್ರಿ, 20ರಲ್ಲಿ 24 ಹೋದರೆ ಮೈನಸ್ 4, ಇದು ಸಾಧ್ಯವಿಲ್ಲ. ಆದ್ದರಿಂದ ಮರದ ದಿಮ್ಮಿಗಳನ್ನು 16 ಸಾಲುಗಳಲ್ಲಿ ಜೋಡಿಸಲಾಗಿದೆ ಮತ್ತು ಅತ್ಯಂತ ಮೇಲಿನ ಸಾಲಿನಲ್ಲಿ 5 ದಿಮ್ಮಿಗಳು ಇವೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, 20ನೇ ಪ್ರಶ್ನೆ. ಒಂದು ಆಲೂಗಡ್ಡೆಯ ಲೋಟದಲ್ಲಿ ಒಂದು ಬುಟ್ಟಿಯನ್ನು ಒಂದು ಆಲೂಗಡ್ಡೆ ಓಟದಲ್ಲಿ ಒಂದು ಬುಟ್ಟಿಯನ್ನು ಪ್ರಾರಂಭದಲ್ಲಿ ಮೊದಲನೇ ಆಲೂಗಡ್ಡೆಯಿಂದ 5 ಮೀಟರ್ ದೂರದಲ್ಲಿ ಇಡಲಾಗಿದೆ. ಉಳಿದ ಆಲೂಗಡ್ಡೆಗಳನ್ನು ಒಂದೇ ರೇಖೆಯ ಮೇಲೆ ಪರಸ್ಪರ 3 ಮೀಟರ್ ಒಬ್ಬ ಸ್ಪರ್ಧಿಯು ಬಕೆಟಿನಿಂದ ಆರಂಭಿಸಿ ಅದರ ಸಮೀಪದಲ್ಲಿರುವ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹಿಂದಕ್ಕೆ ಓಡಿ ಬಕೆಟ್ಗೆ ಹಾಕಬೇಕು. ನಂತರ ಅಲ್ಲಿಂದ ಪುನಃ ಓಡಿ ಎರಡನೇ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹಿಂದಕ್ಕೆ ಓಡಿ ಬಕೆಟಿಗೆ ಹಾಕಬೇಕು. ಅವಳು ಇದೇ ರೀತಿ ಎಲ್ಲ ಆಲೂಗಡ್ಡೆಗಳು ಬಕೆಟ್ನಲ್ಲಿ ಬಂದು ಬೀಳುವವರೆಗೂ ಮುಂದುವರಿಸಬೇಕು. ಸ್ಪರ್ಧಿಯು ಓಡಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ. ಹೌದಾ? ಮೊದಲನೇ ಮತ್ತು ಎರಡನೇ ಆಲೂಗಡ್ಡೆಗಳನ್ನು ತೆಗೆದುಕೊಳ್ಳಲು ಸ್ಪರ್ಧಿಯು ಓಡಿದ ಒಟ್ಟು ದೂರ ಎಂಗಳಲ್ಲಿ, ಮೀಟರ್ಗಳಲ್ಲಿ ನೋಡ್ರಿ. S 10 is equal to N by two into bracket two A plus N minus one into D. ಎರಡು ಇಂಟು 10 ಪ್ಲಸ್ 10 ಮೈನಸ್ ಒನ್ ಇಂಟು ಆರು. ನೋಡ್ರಿ ಅಂತ, ಎರಡು ಒಂದ್ಲಿ ಎರಡು, ಐದಲ್ಲೇ ಹತ್ತು, ಹತ್ತು ಬೈ ಎರಡಿದು ಐದು ಇಂಟು ಬ್ರ್ಯಾಕೆಟ್ 20, ಹತ್ತೆರಡು 20 ಪ್ಲಸ್ ಒಂಬತ್ತಾರಲೆ 54, 54 ಒಂದು 20 ಎಷ್ಟಾಯ್ತು ರೀ? 74, ಎಪ್ಪತ್ನಾಲ್ಕೈಲೆ 370. ಆದ್ದರಿಂದ ಸ್ಪರ್ಧಿಯು ಒಟ್ಟು 370 ಮೀಟರ್ ದೂರವನ್ನು ಓಡಬೇಕಾಗಿದೆ. ಓಕೆನಾ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.